ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಪ್ರಾಥಮಿಕ ಹಂತದಲ್ಲಿ ಕ್ಯಾನ್ಸರ್ ನಿವಾರಣೆ ಮಾಡುವುದರ ಕುರಿತು ಮನವರಿಕೆ ಕೈರನ್ ಕ್ಯಾನ್ಸರ್ ಸೆಂಟರ್ ಉದ್ದೇಶ ಡಾಕ್ಟರ್ ಹರೀಶ್ ಕಕ್ಕನಾಳೆ. ಸೋಮಶೇಖರ್ ಪಾಟೀಲ್ ಗಾದ್ಗಿ ಅವರ ಹುಟ್ಟುಹಬ್ಬದ ನಿಮಿತ್ತ ಕಪಿಲ್ ಹೂಗರ್ ಬಳಗೆ ವತಿಯಿಂದ ರಕ್ತದಾನ ಶಿಬಿರ. ಈಶಾನ್ಯ ಕರ್ನಾಟಕ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರು ಗೆಲುವು ಸಾಧಿಸಿದ ಹಿನ್ನೆಲೆ ಶುಭ ಕೋರಿದ ಜನರು. ಸುದ್ದಿಯ ವಿವರಗಳು. ಬೀದರ್ನಲ್ಲಿಯೂ ಕ್ಯಾನ್ಸರ್ಗೆ ಸಂಬಂಧಿಸಿದ ಎಲ್ಲಾ ಕಾಯಿಲೆಗಳಿಗೆ, ಎಲ್ಲಾ ರೀತಿಯ ಕ್ಯಾನ್ಸರ್ಗಳಿಗೆ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲು ಕೈರೋನ್ ಕ್ಯಾನ್ಸರ್ ಸೆಂಟರ್ ಸ್ಥಾಪಿಸಲಾಗಿದೆ. ಬೀದರ್ನಲ್ಲಿ ಮೊದಲ ಮೀಸಲಾದ ಕ್ಯಾನ್ಸರ್ ನಿವಾರಣೆಯ ಕೇಂದ್ರವನ್ನು ಸ್ಥಾಪಿಸುವುದರ ಮೂಲಕ ಉದ್ದೇಶ ಆರೋಗ್ಯ ರಕ್ಷಣೆಯಲ್ಲಿ ಮಹತ್ವದ ಹೆಜ್ಜೆ ನೀಡುವ ಮೂಲಕ ಪರಿಣಾಮಕಾರಿಯಾಗಿ ಚಿಕಿತ್ಸೆ ನೀಡುವುದು. ಅತಿ ಮುಖ್ಯವಾಗಿ ಆಸ್ಪತ್ರೆಗೆ ತಪಾಸಣೆಗೆಂದು ಬಂದ ಜನರಿಗೆ ಮೊದಲು ಕೌನ್ಸಿಲ್ ಮಾಡಿ ಅವರಿಗಿರುವ ಕಾಯಿಲೆ ಬಗ್ಗೆ ತಿಳಿ ಹೇಳಿ ಯಾವುದೇ ರೀತಿ ಅದನ್ನು ಪ್ರಾಥಮಿಕ ಹಂತದಲ್ಲಿ ನಿವಾರಣೆ ಮಾಡಬೇಕು ಎನ್ನುವ ಬಗ್ಗೆ ಮನವರಿಕೆ ಮಾಡುವುದು ಈ ಕೈರನ್ ಕ್ಯಾನ್ಸರ್ ಸೆಂಟರ್ ಉದ್ದೇಶವಾಗಿದೆ ಎಂದು ಡಾಕ್ಟರ್ ಹರೀಶ್ ಕಕ್ಕನಾಳೆ ಹಾಗೂ ಡಾಕ್ಟರ್ ಅರುಣ್ ಶೇಖರ್ ಅವರು ಮಾತನಾಡಿ ಮಾಹಿತಿ ನೀಡಿದರು. ಬೀದರ್ನ ಖಾಸಗಿ ಹೋಟೆಲ್ನಲ್ಲಿ ಕೊರೋನಾ ಕ್ಯಾನ್ಸರ್ ಸೆಂಟರ್ನ ನುರಿತ ತಜ್ಞರ ತಂಡದ ನೇತೃತ್ವದಲ್ಲಿ ವೈದ್ಯರಿಗಾಗಿ ಕ್ಯಾನ್ಸರ್ ರೋಗಿಗಳು ಹಾಗೂ ಪರಿಣಾಮಕಾರಿಯಾಗಿ ಯಾವ ರೀತಿ ತಡೆಗಟ್ಟಬೇಕು ಎನ್ನುವ ಬಗ್ಗೆ ಅರಿವು ಜಾಗೃತಿ ಮೂಡಿಸುವ ಕಾರ್ಯಾಗಾರ ಹಮ್ಮಿಕೊಳ್ಳಲಾಯಿತು. ಕೈರೋನ್ ಕ್ಯಾನ್ಸರ್ ಸೆಂಟರ್ ತಮ್ಮದೇ ಆದ ನುರಿತ ತಜ್ಞರ ತಂಡ 24 ತಾಸುಗಳ ಲಭ್ಯವಿರಲಿದ್ದು, ಮೊದಲಿಗೆ ರೋಗಿಗಳನ್ನು ಬೇರು ಮಟ್ಟದಿಂದ ತಪಾಸಣೆ ಮಾಡುತ್ತೇವೆ, ಚಿಕಿತ್ಸೆ ನೀಡುತ್ತೇವೆ. ಕ್ಯಾನ್ಸರ್ ಎನ್ನುವಂತಹದ್ದು ಮರಣಾಂತಿಕ ದೊಡ್ಡ ಕಾಯಿಲೆ ಎನ್ನುವ ಮನೋಭಾವ ಎಲ್ಲರಲ್ಲಿ ಇದೆ. ಆದರೆ ಸಕಾಲಕ್ಕೆ ನಮಗೆ ಕಾಯಿಲೆ ಬಗ್ಗೆ ಅರಿವಾದಲ್ಲಿ ಸಕಾಲಕ್ಕೆ ಚಿಕಿತ್ಸೆ ನೀಡಿದಲ್ಲಿ ರೋಗ ಗುಣಮುಖವಾಗಬಹುದು. ಹಾಗಾಗಿ ಮೊದಲು ಕಾಯಿಲೆಗೆ ಬಗ್ಗೆ ಜಾಗೃತಿ ಅರಿವು ಮೂಡಿಸುವುದು, ಹಲವಾರು ರೀತಿಯ ಕ್ಯಾನ್ಸರ್ ತಡೆಗಟ್ಟುವಿಕೆ ಅನುಸರಿಸಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಗ್ರಾಮ ಗ್ರಾಮಗಳಿಗೆ ತೆರಳಿ ಕ್ಯಾಂಪ್ ಆರೋಗ್ಯ ತಪಾಸಣೆ ಶಿಬಿರ ಮೂಲಕ ಅರಿವು ಮೂಡಿಸಲಾಗುವುದು ಎಂದು. ಮೊದಲೆಲ್ಲ ಕ್ಯಾನ್ಸರ್ ಸಂಬಂಧಿಸಿದ ಕಾಯಿಲೆಗಳ ಚಿಕಿತ್ಸೆಗೆ ದೂರದ ಬೆಂಗಳೂರು, ಹೈದರಾಬಾದ್, ಸೋಲಾಪುರ್ ಹೀಗೆ ಬೇರೆ ನೆರೆ ರಾಜ್ಯಗಳಿಗೆ ಹೋಗುವ ಪರಿಸ್ಥಿತಿ ಇತ್ತು. ಒಂದು ಸಮಯ ಇನ್ನೊಂದು ದುಡ್ಡು ಕೂಡ ವ್ಯಯ ಖರ್ಚು ಆಗುವ ಪರಿಸ್ಥಿತಿಯನ್ನು ನಮ್ಮ ಬೀದರ್ ನಗರವಾಸಿಗರು ಎದುರಿಸಬೇಕಾಗಿತ್ತು. ಆದರೆ ಅಂಡರ್ ಒನ್ ರೂಫ್ ಅಂದರೆ ಒಂದೇ ಸೂರಿನಡಿಯಲ್ಲಿ ಇಲ್ಲಿಯ ಜನರ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ ಕಡಿಮೆ ದರದಲ್ಲಿ ಅಸಂಖ್ಯಾತ ವ್ಯಕ್ತಿಗಳ ಜೀವನದ ಮೇಲೆ ಸಕಾರಾತ್ಮಕ ಮನೋಭಾವನೆಯೊಂದಿಗೆ ಪರಿಣಾಮಕಾರಿ ಚಿಕಿತ್ಸೆ ನೀಡಲು ನಮ್ಮ ತಂಡ ಮುಂದೆ ಬಂದಿದ್ದು, ಜನರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಆಸ್ಪತ್ರೆಯ ಪ್ರಮುಖರು ಮಾತನಾಡಿ ಮನವಿ ಮಾಡಿದರು.
ಇದೇ ವೇಳೆ radiation oncologist doctor Mattangi, haematology and BMT doctor Nishith, ENT head neck oncologist doctor Harsha Suri ಮಾತನಾಡಿದರು. ಈ ಸಂದರ್ಭದಲ್ಲಿ haematology doctor BMT doctor Sachin Suresh Jadhav, Niti Krishna Raijada, doctor Tejas Chiranjeevi, doctor Suraj HP, doctor Vijay Murthy, doctor Madhusudan ಸೇರಿದಂತೆ ಇನ್ನಿತರರು ಇದ್ದರು.
Surgeon हूँ in Chiron Cancer Bidar Centre. So ये सबको जान के अच्छा लगेगा कि कायरॉन कैंसर बीदर सेंटर इस एरिया में और बीदर में सबसे पहला कैंसर सेंटर है, जहाँ पे full time, all the time, 24/7 एक रेडिएशन ऑन्कोलॉजिस्ट और एक surgeon are always available for your things, emergencies के लिए, हर एक के लिए। सो हमारा यहाँ पे एक CME conduct करने का मेन मोटिव ये है कि हम यहाँ पे सब पेशेंट्स को, स्पेशली बीदर के पेशेंट्स एंड सराउंडिंग विलेजेस, सबको ये बताना चाहते हैं कि यहाँ पे सब facilities including diagnosis, radiology, CT scans, जो भी फैसिलिटीज़ चाहिए, ब्लड टेस्ट, सर्जन्स, डॉक्टर्स, हर तरह का कैंसर ट्रीटमेंट अवेलेबल है। हमारे पास regularly blood cancer specialist, head neck cancer specialist, पेट का कैंसर स्पेशलिस्ट, हड्डी का डॉक्टर का कैंसर स्पेशलिस्ट, सब तरह के कैंसर ट्रीटमेंट्स अवेलेबल हैं 24/7। सो अगर आपको, और हम यहाँ पे चाहते हैं हम अवेयरनेस प्रोग्राम्स और क्रिएट करें। बेसिकली वो जैसे हम मेरे डिपार्टमेंट में होता है टोबैको एंड अल्कोहल कंजम, मतलब बीड़ी सिगरेट वगैरह नहीं पीने के लिए हम वहाँ भी स्क्रीनिंग कैंप्स गांव-गांव में जाके कंडक्ट कर रहे हैं, ताकि सब लोगों को ये बात का पता चले कि ये सब चीज़ें करने से कैंसर होता है और इन सब चीज़ों को रोके। तो हमारा मोटिव सिर्फ ट्रीटमेंट करने का नहीं है, हम यहाँ भी सब लोगों को अवेयर करना चाहते हैं कि ये सब चीज़ों से कैंसर होता है और ये सब चीज़ें रोके। सो हमारा पूरा टीम हर हफ्ते हर गांव में जाकर, हर शहर में जाकर, हॉस्पिटल्स में जाके, हर जगह पे यही हमारा मोटिव है कि हम कैंसर को बेस्ट ट्रीटमेंट यहाँ पे अवेल कर सकें, जो कि बहुत सारे पेशेंट्स बैंगलोर और बॉम्बे जाके लाखों रुपए खर्चा करके वापस आते हैं विदाउट नोइंग कि एक्चुअल प्रॉब्लम क्या है और क्या ट्रीटमेंट हो रहा है। तो यहाँ पे हमारा पूरा केयर रहेगा जब, और सिर्फ कैंसर को नहीं ट्रीट कर रहे हैं हम, सबको, आपको भी ट्रीट कर रहे हैं, सबका ध्यान देंगे ताकि आप हेल्दीली बाहर हमारे हॉस्पिटल के जाएं।
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಹರೀಶ್ ಕಾಕ್ನಾಳೆ ಅಂತ, ಕ್ಯಾನ್ಸರ್ ಸರ್ಜನು. ಇಲ್ಲೇ ಬೀದರಿಂದನೇ ಇರೋದು ನೇಟಿವ್ ಪ್ಲೇಸಾಗಿ. ಸೊ ನಮ್ಮದು ಒಂದು ಕೈರಾನ್ ಕ್ಯಾನ್ಸರ್ ಸೆಂಟರ್, ಬೀದರಲ್ಲಿ ಫಸ್ಟ್ ಕ್ಯಾನ್ಸರ್ ಸೆಂಟರ್, ಒಂದು ಡೆಡಿಕೇಟೆಡ್ ಟೀಮಾಗಿ ಸ್ಟಾರ್ಟ್ ಮಾಡಿದ್ವಿ ರೀಸೆಂಟಾಗಿ. ಸೊ ಒಂದು ಬೀದರಲ್ಲಿ ಇವಾಗ ಆಲ್ಮೋಸ್ಟ್ ಆಲ್ ಹೇಗಂದರೆ ಕ್ಯಾನ್ಸರ್ದು ಒಂದು ಲೋಡ್ ಆಗಲಿ, ತುಂಬ ಪೇಷಂಟ್ಸ್ ಬರೋದಾಗಲಿ, ಬೇರೆ ಕಡೆಯಿಂದ ಬರೋದಾಗಲಿ, ಬೇರೆ ಕಡೆ ಹೋಗೋಕ್ಕಿಂತ ಮುಂಚೆ ಸೊ they can get ಎಲ್ಲ ಟ್ರೀಟ್ಮೆಂಟ್ ಏನಿದ್ರು ಕೂಡ, ಒಂದು ಕ್ಯಾನ್ಸರ್ ಆಗಲಿ, ಒಂದು ಕೀಮೋಥೆರಪಿ ಆಗಲಿ, ರೇಡಿಯೇಷನ್ ಥೆರಪಿ, ಎಲ್ಲ ಥರದ ಟ್ರೀಟ್ಮೆಂಟ್ ಇಲ್ಲೇ ನಮ್ಮದು ಬೀದರಲ್ಲೇ ಲೋಕಲಾಗಿ ಅವೈಲೇಬಲ್ ಆಗಿದ್ದ ಪೇಷಂಟ್ಸ್ ತುಂಬ ಜನ ಒಂದು ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಹೇಳಬೇಕು ಅಂದರೆ ಇವಾಗ ಬೇರೆ ಕಡೆಯಿಂದ ನಾವು ಸ್ಪೆಷಲಿಸ್ಟ್ ಕೂಡ ಕರೆಸ್ತಾ ಇದ್ದೀವಿ, like doctor from the Bangalore, Hyderabad ಕೂಡ ಬರ್ತಾ ಇದ್ದಾರೆ ಸ್ಪೆಷಲಿಸ್ಟ್ ಆಗಿ. ಕ್ಯಾನ್ಸರ್ ಲೋಡು ಬೀದರಲ್ಲಿ ನಾನು ಇಲ್ಲೇ ಹೈದ್ರಾಬಾದಲ್ಲಿ ಓದ್ರಿಂದ ನೋಡಿದ್ದೀನಿ, ತುಂಬ ಸಾಕಷ್ಟು ಕೇಸ್ ಇರೋದು. ಸೊ ಒಂದು ಅಫೋರ್ಡೆಬಿಲಿಟಿ ಡಯಾಗ್ನೋಸ್ ಮಾಡೋಕ್ಕೆ ಕೂಡ ತುಂಬ ಅಲ್ಲಿ ಬೆಂಗಳೂರು ಹೋದೆ, ಇಲ್ಲ ಸೋಲಾಪುರ ಹೋದೆ, ಈ ಕಡೆ ತುಂಬ ಓಡಾಡೋದು ಕಡಿಮೆ ಆಗಿಬಿಟ್ಟು ಇಲ್ಲೇ ನಮ್ಮದು ಜನಕ್ಕೆ ಅನುಕೂಲಗೋಸ್ಕರಾಗಿ, ಅಂದರೆ ಎಷ್ಟು ಒಂದು ಕಡಿಮೆ ಇದರಲ್ಲಿ ಅಫೋರ್ಡೆಬಿಲಿಟಿ ಮೇಲೆ ನಾವು ಒಂದು ಸ್ಟಾರ್ಟ್ ಮಾಡಿದ್ದೀವಿ ಅನುಕೂಲಗೋಸ್ಕರ. ಮತ್ತು ಇದೇನೆಂದರೆ ಒಂದು ಎಲ್ಲ ಟೀಮು, ಅಂದರೆ ಇವಾಗ ನಾನು ಕ್ಯಾನ್ಸರ್ ಸರ್ಜನ್ ಆಗಿದ್ದೀನಿ, ರೇಡಿಯೇಷನ್ ಆಂಕೊಲಜಿಸ್ಟ್ ಡಾಕ್ಟರ್ ಅರುಣ್ ಇದ್ದಾರೆ, ಸೊ ಡಾಕ್ಟರ್ ಸೂರಜ್ ಅಂತ ಆರ್ಥೋ ಆಂಕೋ ಅಂದರೆ ಮೂಳೆದಲ್ಲಿ ಬರೋ ಒಂದು ಕ್ಯಾನ್ಸರ್ಗೋಸ್ಕರ, ಆಮೇಲೆ ಬ್ಲಡ್ಡಲ್ಲಿ ಬರೋ ಕ್ಯಾನ್ಸರ್ ಡಾಕ್ಟರ್ ಸಚಿನ್ ಜಾಧವ್ ಅಂತ. ಸೊ ಎಲ್ಲ ಥರ ಇದು ಹೆಡ್ ಆ್ಯಂಡ್ ನೆಕ್ ಆಗಲಿ, ಎಲ್ಲ ಥರದ ಒಂದು ಇದಾಗಲಿ, so we are looking into every possible cancers ಏನೇನಿದೆ ಎಲ್ಲ ಬಗ್ಗೆ ಟ್ರೀಟ್ಮೆಂಟ್ ಆಗ್ತಾಯಿದೆ. ಈಗ ಪೇಷಂಟ್ಸು ಕೆಲವೊಬ್ಬರಿಗೆ ಬೇರೆ ಕಡೆಯಿಂದ ಒಂದು ಡಯಾಗ್ನೋಸ್ ಆಗಿರುತ್ತೆ. ಫಸ್ಟ್ ಆಫ್ ಆಲ್ ಕ್ಯಾನ್ಸರ್ ಅಂದರೆ ಅವ್ರಿಗೆ ಒಂದು ಭಯ ಇರುತ್ತೆ. ಈಗ ಅವ್ರಿಗಾಯ್ತು ಸರ್ ಇದು ಬರಬೇಕು, ಒಂದು ಸೆಕೆಂಡ್ ಒಪಿನಿಯನ್ ಅಥವಾ ಇನ್ನೊಂದು ಸಲ ಏನೋ ಯಾರಿಗೂ ಮಾತು ಕೇಳಬೇಕಾಗಿತ್ತು, ಅದಕ್ಕೋಸ್ಕರ ಕೂಡ ನಾವು ಒಂದು ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀವಿ. ಆಲ್ಮೋಸ್ಟ್ we are like ಎಲ್ಲ ಪ್ರತಿ ದಿನ ಅಂದರೆ ಮಂಡೇ ಟು ಸಂಡೇವರೆಗೂ ಎಲ್ಲ ದಿನ ಇರ್ತೀವಿ, ಓಪನ್ ಆಗ್ತೀವಿ. 24x7 dedicated ಒಂದು ಕ್ಯಾನ್ಸರ್ ಸೆಂಟರ್ ಆಗಲಿ, ಎಮರ್ಜೆನ್ಸಿ ಆಗಲಿ ಕೂಡ, ಅಥವಾ ಓಪನಿಂಗ್ ಆಗಲಿ, ಅಥವಾ ಸರ್ಜರಿ, ಅಥವಾ ಯಾವುದೇ ಕ್ಯಾನ್ಸರ್ ತರಹದ ಒಂದು ಮಾಹಿತಿಗೋಸ್ಕರ ಕೂಡ ನಾವು ಇದ್ದೀವಿ. ಸೊ ಇವಾಗೇ ನಾವು ಇವತ್ತಿನ ದಿನ ಕ್ಯಾನ್ಸರ್ ಬಗ್ಗೆ ಒಂದು ಮಾಹಿತಿ ಹೇಳಕ್ಕೆ ಬೇಸಿಕ್ಲಿ ಏನಂದರೆ ಒಂದು ಬೇರೆ ಎಲ್ಲ ಡಾಕ್ಟರ್ಸಿಗಾಗಲಿ, ಬೇರೆ ಸ್ಟೂಡೆಂಟ್ಸ್ ಆಗಲಿ, ಇವಾಗ ಡೆಂಟಲ್ ಡಾಕ್ಟರ್ಸ್ ಕೂಡ ಬಂದಿದ್ದಾರೆ, ಜನ BMS doctors ಬಂದಿದ್ದಾರೆ. ಒಂದು ಗ್ರಾಸ್ ರೂಟ್ ಲೆವೆಲ್ಲೇ ಎಲ್ಲ ಒಂದು ಹೇಗೆ ಹರಡಬೇಕು, ಅವರಿಗೆಲ್ಲ ಕ್ಯಾನ್ಸರ್ ಬಗ್ಗೆ ಹೇಗೆ ತಿಳುವಳಿಕೆ ಮಾಡೋಕ್ಕೋಸ್ಕರ ನಾವು ಒಂದು CME conference ಥರ ಇವತ್ತು ಮಾಡಿದ್ವಿ. ಸೊ ಬೆಳಗ್ಗೆಯಿಂದ ನಡೀತಾ ಇದೆ, ಇನ್ನೂ ಕೂಡ ಕಂಟಿನ್ಯೂ ಇದೆ. ಇದೇನೆಂದರೆ ಜನಕ್ಕೆ ಒಂಥರ ಇವಾಗ ಕ್ಯಾನ್ಸರ್ ಅಂದರೆ ಏನು ಎಲ್ರಿಗೂ ಕರೆಕ್ಟಾಗಿ ಇದು ಸೂಪರ್ ಸ್ಪೆಷಾಲಿಟಿ ಬರುತ್ತೆ, ನಮ್ಗೆ ಗೊತ್ತಾಗುತ್ತೆ ಇಲ್ಲ, ಅದು ಗೊತ್ತಾಗ್ತಿಲ್ಲ, ನಾರ್ಮಲ್ ಗಡ್ಡೆ ಇದು ಗಡ್ಡೆ ಭಾಳ ಇದಿರುತ್ತೆ. ಆಮೇಲೆ ಒಂದು ಮೂಢನಂಬಿಕೆ ಅನ್ನೋದು ನಮ್ಮದು ಒಂದು ಬೀದರ್ ದಿನದಲ್ಲಿ ಸ್ವಲ್ಪ ಜಾಸ್ತಿ. ಕ್ಯಾನ್ಸರ್ ಅಂದರೆ ಒಂಥರ ಏನೋ ಇಲ್ಲ ಸಪ್ರೇಟಾಗಿ ಇರಬೇಕು, ಶುಗರ್ ಕೂಡ ಪೇಷಂಟ್ ನಾವು ಸಪ್ರೇಟ್, ಕ್ಯಾನ್ಸರ್ ಒಂಥರ ಸಪ್ರೇಟು, ಆ ಥರ ಇಲ್ಲ. ಒಂದು ಟ್ರೀಟ್ಮೆಂಟ್ ಇರುತ್ತೆ, ಯಾವ ಯಾವ ಟ್ರೀಟ್ಮೆಂಟು ಯಾವ ಥರ ಇದಿರುತ್ತೆ ಅದು ಆಲ್ಮೋಸ್ಟ್ ಅಲ್ಲಿ ನಾವು ಎಲ್ಲ ಒಂದು 80 to 90% ಇಲ್ಲೇ ಸವಲತ್ತೆಲ್ಲ ನಾವು ಒದಗಿಸ್ತಾ ಇದ್ದೀವಿ. ರೇಡಿಯೇಷನ್ ಕೂಡ ಅದು ಏನೇನು ಬೇಕು ಅದು ಕೂಡ ನಾವು ಎಲ್ಲ ಟ್ರೀಟ್ಮೆಂಟ್ ಅನುಕೂಲವಾಗಿ ನಾವು ಮಾಡ್ತಾ ಇದ್ದೀವಿ.
ಸೆಂಟರ್ ಸ್ಟಾರ್ಟ್ ಆಗಿ ಎಷ್ಟು ದಿವಸ ಆಯ್ತು ಸರ್? ಇದು centre cancer
Cancer centre start ಆಗಿ ಇವಾಗ ಆ್ಯಕ್ಚುಲಿ ಜನವರಿಯಲ್ಲಿ ಸ್ಟಾರ್ಟ್ ಆಗಿದ್ದು. ರೀಸೆಂಟಾಗಿ ನಾವು ಇನ್ನೂ ಫುಲ್ ಇದರಲ್ಲಿ ಬರಬೇಕಂದ್ರೆ, so 3-4 months we are planning, we are started up ನಾವು ಓನ್ಲಿ ರೀಸೆಂಟಾಗಿ. ಸೊ ಸ್ವಲ್ಪ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಫಸ್ಟ್ ನಮ್ಮದೇನಂದರೆ ಎಲ್ಲರಿಗೂ ಒಂದು ಮಾಹಿತಿ ಬರಬೇಕು, ಈ ಥರ ಒಂದು ಕ್ಯಾನ್ಸರ್ ಸೆಂಟರ್ ಇದೆ. ಅದಕ್ಕೋಸ್ಕರ ನಾವು ಇದೆಲ್ಲ ಕಾನ್ಫರೆನ್ಸ್ ಎಲ್ಲ ಮಾಡ್ತಿರೋದು. ಮುಂದೆ ಕೂಡ ನಾವು ಹೆಚ್ಚು ಹೆಚ್ಚಾಗಿ ಒಂದು ಬೇರೆ ಕಡೆ ಎಲ್ಲ ಹೋಗಿ ಕ್ಯಾಂಪ್ ಕೂಡ ಎಲ್ಲ ಮಾಡಿದ್ದಾರೆ ಹಳ್ಳಿಯಲ್ಲಿ. ಇದರಲ್ಲಿ ಜನರು ಇದ್ರ ಬಗ್ಗೆ ಒಂದು ಕ್ಯಾನ್ಸರ್ ಬಗ್ಗೆ ತಿಳುವಳಿಕೆ ಕೊಡಿಸ್ತಾ ಇದ್ದೀವಿ ಪೇಷಂಟ್ಸ್ಗೆ ಒಂದು. ಆಮೇಲೆ ಬೇರೆ ಡಾಕ್ಟರ್ಸಿಗೆ ಕೂಡ ಒಂದು ತುಂಬ ಅನುಕೂಲ ಆಗಿದೆ. ಈಗ ಒಂದು ಸರ್ಜರಿ ಮಾಡಬೇಕಂದ್ರೆ ಪೇಷಂಟ್ಸ್ ಹೈದ್ರಾಬಾದ್ ಹೋಗಬೇಕು, ಇಲ್ಲ ಮುಂಬೈ ಹೋಗಬೇಕು, ಬೆಂಗಳೂರು ಹೋಗಬೇಕು. ಅದೇ ಇಲ್ಲ, ಅದು ಇವಾಗ ಸವಲತ್ತೆಲ್ಲ ನಾವು ಇಲ್ಲೇ ಕೊಡ್ತಾ ಇದ್ದೀವಿ. ಸೊ ಇದು ಕ್ಯಾನ್ಸರ್ ಸೆಂಟರ್ ಸ್ಟಾರ್ಟ್ ಆದಾಗಿಂದ ಸ್ವಲ್ಪ ನಾವು ನೋಡ್ತಾ ಇದ್ದೀವಿ, ಪೇಷಂಟ್ಸ್ ಬರೋದಾಗಲಿ ಅಥವಾ ಬೇರೆ ಜನ ಬೇರೆ ಹೋಗೋಕ್ಕಿಂತ ಇಲ್ಲೇ ಒಂದು ಟ್ರೀಟ್ಮೆಂಟ್ ಎಲ್ಲ ಶುರು ಆಗ್ತಿದೆ.
ಬರ್ತಾ ಇದ್ದೀವಿ ಕೈರಾನ್ ಕ್ಯಾನ್ಸರ್ ಸೆಂಟರ್ಗೆ. ಸ್ವಲ್ಪ ಮಹಿಳೆಯರಾಗಿರೋದ್ರಿಂದ ನಾವು ಪ್ರತಿ ಆಲ್ಟರ್ನೇಟ್ ಗುರುವಾರ ನಾನು ಇಲ್ಲಿ ಬರ್ತಾ ಇದ್ದೀನಿ. ಸ್ಪೆಷಲಿ ನಿಮಗೆ ಲೇಡೀಸ್ಗೆ ಈ ಥರ ಸ್ತನ ಪ್ರಾಬ್ಲಮ್ ಇದ್ದರೆ ಲೇಡೀಸಲ್ಲಿ ಹೋಗಿ ತೋರಿಸೋದಕ್ಕೆ ಅವ್ರಿಗೆ ನಾಚಿಕೆ ಆಗ್ತಾ ಇದೆ. ಆ್ಯಂಡ್ ಎಲ್ಲ ಕಡೆಯೂ ಕರೆಕ್ಟಾಗಿ ಟ್ರೀಟ್ಮೆಂಟ್ ನಡೀತಾ ಇದೆ. ಇವತ್ತು ಟಾಕನ್ನು ಅದನ್ನ ಬಗ್ಗೆನೇ ಇದೆ ಇವತ್ತು. ಯಾಕೆ ನಾನು ಬರ್ತಾ ಇದ್ದೀನಿ ಅಂದರೆ, ಅವ್ರಿಗೆ ಕರೆಕ್ಟಾಗಿ ಇವಾಗ ಸ್ತನ ಅಂದರೆ ಗಂಟು ಬಂದರೆ ಸುಮ್ಮನೆ ನೋವು ಬಂದ್ರೇ ಬರಬೇಕು ಅಂತ ಕಾಯ್ತಾ ಇರ್ತಾರೆ. ಇಲ್ಲಾಂದರೆ ದೊಡ್ಡದಾಗಿದ್ದರೆ ಡಾಕ್ಟ್ರ್ ಏನಾದ್ರೂ ಹೇಳ್ಬಿಡ್ತಾರೆ, ನಾಚಿಕೆ ಮಾಡ್ಕೊಂಡು ಕೂತಿರ್ತಾರೆ. ಇಲ್ಲ ಅವ್ರಿಗೆ ಅರ್ಥ ಆಗಲ್ಲ, ಸಂಶಯಗಳು, ಹೇಗೆ ಎಕ್ಸಾಮಿನೇಷನ್ ಮಾಡ್ಕೋಬೋದು ಅನ್ನೋ ಸಮ್ಟೈಮ್ಸ್ ಗೊತ್ತಾಗಲ್ಲ. ಸೊ ನಾವು ಪ್ರತಿ ಗುರುವಾರ ನಾನು ಇಲ್ಲಿ ಬಂದಾಗ ಸ್ಕ್ರೀನಿಂಗ್ ಕ್ಯಾಂಪ್ಸ್ನು ಮಾಡ್ತಾಯಿದ್ದೀನಿ. ಮಹಿಳೆಯರಿಗೆ ಸ್ತನ ಚೆಕಪ್ ಹೇಗೆ ಮಾಡಿಸ್ಕೊಳ್ಳೋದು ಅದು ಹೇಳ್ಕೊಡ್ತಾ ಇದ್ದೀವಿ. ಪ್ಲಸ್ ಅವ್ರಿಗೆ ಏನೇನು ತೊಂದರೆವಿದ್ದರೆ ಕರೆಕ್ಟಾಗಿ ಹೆಂಗೆ ಚೆಕಪ್ ಮಾಡಬೇಕು. ಎಲ್ರಿಗೂ ಫಸ್ಟೇ ಸರ್ಜರಿ ಮಾಡಬಾರ್ದು. ಸಮ್ಟೈಮ್ಸ್ ಕರೆಕ್ಟಾಗಿ ಎಕ್ಸಾಮಿನೇಷನ್ ಮಾಡಿಬಿಟ್ಟು ಅವ್ರಿಗೆ ಒಳ್ಳೆ ಕ್ಯಾನ್ಸರಾ ಕೆಟ್ಟ ಕ್ಯಾನ್ಸರಾ, ಸೊ ಫಸ್ಟ್ ಕೀಮೋ ಕೊಡಬೇಕಾ ಆಮೇಲೆ ಸರ್ಜರಿ. ಆ ಸರ್ಜರಿನೂ ಸಮ್ಟೈಮ್ಸ್ ಏನು ಮಾಡಿಬಿಡ್ತಾರೆ, ಅದು ಗೊತ್ತಿರಲಿಲ್ಲ, ಫಸ್ಟ್ ಗಂಟು ತೆಗೆದುಬಿಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಆವಾಗನೇ ಅವ್ರಿಗೆ ಸರ್ವೈವಲ್ ಅಂದರೆ ಎಷ್ಟು ವರ್ಷ ಅವ್ರು ನಮಗೆಲ್ಲ ಗೊತ್ತು ಸ್ತನ ಕ್ಯಾನ್ಸರ್ ಅಂದರೆ 20-30 ವರ್ಷ ಬದುಕ್ಬೋದು. ಬಟ್ ಒಂದು ತಪ್ಪು ಈ ಥರ ಆಗಿಬಿಟ್ರೆ ಅವರು ಸರ್ವೈವಲ್ಲೇ 3 ವರ್ಷ 5 ವರ್ಷನ ಆಗ್ಬಿಡ್ಬಾರ್ದು. ಒಂದು ತಾಯಿಗೋ ಒಂದು ಮನೆಯಲ್ಲಿ ಇರೋ ಒಂದು women is very very important ನಮಗೆ. ಅವ್ರಿಗೆ ಸರಿಯಾಗಿ ಕಾರಣ ನಾವು ತೋರಿಸ್ಬೇಕು, ದಾರಿ ತೋರಿಸ್ಬೇಕು. ಅದಕ್ಕೋಸ್ಕರ ನಾವೆಲ್ಲ ಬರ್ತಾ ಇದ್ದೀವಿ. ಇವರು doctor Harish head and neck ತಜ್ಞರಾಗಿ ಬರ್ತಾ ಇದ್ದಾರೆ. ಆ್ಯಂಡ್ ಡಾಕ್ಟರ್ ಸಾರಿ ಹರ್ಷ ಸೂರ್ಯ, ಹರೀಶ್ ಮತ್ತು ಹರ್ಷ ಸೂರ್ಯ ಆ್ಯಂಡ್ ಡಾಕ್ಟರ್ ಹರೀಶ್ ಇದ್ದಾರೆ. ನಾವೆಲ್ಲವೂ ಒಂದು ಟೀಮಾಗಿ ಕೆಲಸ ಮಾಡಬೇಕು. Because cancer ಅಂತೂ ಯಾರಿಗೂ ಎಲ್ಲೆಲ್ಲಿ ಬರಬೇಕು ಅಂತ ಯಾರಿಗೂ ಗೊತ್ತಿರಲ್ಲ. ಒಂದೊಂದು ದಿನ ಒಂದೊಂದು ಕ್ಯಾನ್ಸರ್ಗಾಗಿ ನಾವು ಡೆಡಿಕೇಟ್ ಮಾಡಿದ್ವಿ. ಒಂದು ದಿವಸ ಗಂಟ್ಲು ಕ್ಯಾನ್ಸರ್ಗೋಸ್ಕರ, ಒಂದು ದಿವಸ ಮಹಿಳೆಯರಿಗೋಸ್ಕರ, ಒಂದು ದಿವಸ ಅವರು ಮೂಳೆ ತಜ್ಞರು ಬರ್ತಾರೆ. ಈ ಥರ ಒಂದೊಂದು ದಿವಸ. ಬಟ್ ಅರುಣ್ ಯಾವಾಗಲೂ ಇಲ್ಲೇ ಇರ್ತಾರೆ. ಸೊ ಹಾಗಾಗಿ ಬೀದರ್ ಮಕ್ಕಳಿಗೆ ನಮ್ಮ ಕಡೆಯಿಂದ ಏನು ಮಾಡೋದಕ್ಕಾಗುತ್ತೆ ಖಂಡಿತವಾಗಿ ನಾವು ಒಳ್ಳೆಯದು ಮಾಡಬೇಕು. ಓಕೆನಾ? ತಮ್ಮ ಧನ್ಯವಾದಗಳು. Thank you.
Bidar ಜಿಲ್ಲಾ ಆಸ್ಪತ್ರೆ ರಕ್ತನಿಧಿ ಕೇಂದ್ರದಲ್ಲಿ ಬಿಜೆಪಿ ಮುಖಂಡರಾದ ಸೋಮಶೇಖರ್ ಪಾಟೀಲ್ ಗಾದ್ಗೆ ಅವರ ಹುಟ್ಟುಹಬ್ಬದ ನಿಮಿತ್ತ ಅವರ ಅಭಿಮಾನಿ ಬಳಗದ ವತಿಯಿಂದ ಕಪಿಲ್ ಹೂಗರ್ ಗಾದ್ಗೆ ಅವರ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಯಿತು. 100ಕ್ಕೂ ಅಧಿಕ ಯುವಕರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ರಕ್ತದಾನ ಮಾಡಿದರು. ಈ ಮೂಲಕ ಪರರ ಜೀವ ಉಳಿಸುವಲ್ಲಿ ಮಾದರಿಯಾಗಿ ಮಾನವೀಯತೆ ಮೆರೆದರು. ಈ ಕುರಿತಾಗಿ ಸೋಮಶೇಖರ್ ಪಾಟೀಲ್ ಗಾದ್ಗಿ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬದ ಆಚರಣೆ ನೆನಪಾದವರು. ಈ ನಿಮಿತ್ತ ಯುವಕರೆಲ್ಲ ರಕ್ತದಾನ ಮಾಡಿ ಹತ್ತಾರು ಜನರ ಜೀವ ಉಳಿಸುವಲ್ಲಿ ಕಾರಣಕರ್ತರಾಗಿದ್ದಾರೆ. ಈ ರೀತಿಯ ಅರ್ಥಪೂರ್ಣ ಹುಟ್ಟುಹಬ್ಬದ ಆಚರಣೆ ಮಾಡಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಈ ಕುರಿತಾಗಿ ಕಪಿಲ್ ಹೂಗರ್ ಸೇರಿದಂತೆ ಇನ್ನಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ Mahesh Taruna, Vinod Badangi, nursing TDP colony, Sanskar Patil Gadgi, Kushal Bhangure Naubad, Manoj engineer, Chandrakant Haladikeri, Amar Gadgi, Rahul Kulkarni, Dharam Thakur, Suryakant Kadwad ಸೇರಿದಂತೆ ಇನ್ನಿತರರು ಇದ್ದರು.
ಜೈ ಶ್ರೀರಾಮ್. ಇವತ್ತು ಶ್ರೀ ಸೋಮಶೇಖರ್ ಪಾಟೀಲ್ ಗಾದಗಿ ಅಣ್ಣಾಜಿ ಅವ್ರದ್ದು ಹುಟ್ಟುಹಬ್ಬದ ನಿಮಿತ್ತ ಶ್ರೀ ಸೋಮಶೇಖರ್ ಪಾಟೀಲ್ ಅಭಿಮಾನಿ ಬಳಗ ವತಿಯಿಂದ ಇಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪು ಆಚರಿಸಲಾಗಿದೆ. ಇಲ್ಲಿ ಭಾಳಷ್ಟು ಹುಡುಗರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ.
ಇವತ್ತ ಹಿಂದೂ ಸಾಮ್ರಾಟ ಹೃದಯವಂತ ಶ್ರೀ ಸೋಮಶೇಖರ್ ಪಾಟೀಲ್ ಗಾದಗಿ ಅಣ್ಣಾಜಿಯವರ ಬರ್ತಡೇ ನಿಮಿತ್ತವಾಗಿ ಬೀದರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಅಭಿಮಾನಿ ಬಳಗದ ವತಿಯಿಂದ ರಕ್ತದಾನ ಶಿಬಿರವನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಸುಮಾರು ಯುವಕರು ಬಂದು, ಒಂದು ಅಣ್ಣರ ಅಭಿಮಾನಿಗಳು ಬಂದು 100, 150, 200 ಹುಡುಗರು ಬಂದು ರಕ್ತದಾನ ಮಾಡಿದ್ದಾರೆ. ಆ ರಕ್ತದಾನದಿಂದ ಜೀವದಾನ ಇದೆ ಅಂತಕ್ಕಂಥದ್ದು ಅದರಲ್ಲಿ ತೋರಿಸಿಕೊಟ್ಟಿದ್ದಾರೆ. ವಿಶೇಷವಾಗಿ ನಾನು ಸೋಮಶೇಖರ್ ಅಣ್ಣಾಜಿ ಅವರಿಗೆ ನಾನು ಹಾರ್ದಿಕ ಒಂದು ಶುಭಾಶಯವನ್ನು ತಿಳಿಸ್ತೇನೆ. ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಹಿತೈಷಿಗಳು ತಾವೆಲ್ಲರೂ ಬಂದು ಅಣ್ಣವರಿಗೆ ಒಂದು ವಿಶೇಷವಾಗಿ ಹುಟ್ಟುಹಬ್ಬದ ಆಶೀರ್ವಾದವನ್ನು ಅವರಿಗೆ ದಯಪಾಲಿಸಿ ಮುಂದಿನ ದಿನಗಳಲ್ಲಿ ಅವರಿಗೆ ಎಲ್ಲ ರೀತಿಯಿಂದ ಶುಭ ಹಾರೈಸಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಏನು ನಾವಿಲ್ಲಿ ಬ್ಲಡ್ ಕ್ಯಾಂಪ್ ಹಮ್ಮಿಕೊಳ್ಳಲಾಗಿದೆ, ಅದು ನಂದು ಹುಟ್ಟುಹಬ್ಬದ ನಿಮಿತ್ತ ಏನಿಲ್ಲಿ ಬ್ಲಡ್ ಕ್ಯಾಂಪ್ ಮಾಡಿದ್ದಾರೆ ನನ್ನ ಎಲ್ಲ ಮಿತ್ರರು, ತಮ್ಮದೇರು, ಅವರಿಗೆಲ್ಲರಿಗೆ ಅನಂತ ಧನ್ಯವಾದಗಳು. ಮತ್ತು ನಾವು ನಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಬೇಕಾದ್ರೆ ಎಲ್ಲರಿಗೂ ಲಾಭ ಆಗಂಗೆ ಆಚರಿಸ್ಬೇಕು. ಸುಮ್ಮನೆ ಎಲ್ಲೋ ಪಾರ್ಟಿ ಮಾಡಿದೆ, ಕೇಕ್ ಮಾಡಿದೆವು ಮಾಡೋದಕ್ಕಿಂತ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಏನು ಹುಡುಗರು ಮಾಡ್ಯಾರ, ನಮ್ಮ ತಮ್ಮದೇರು ಮಾಡ್ಯಾರ, ಅವ್ರಿಗೆ ಭಾಳ ಭಾಳ ಧನ್ಯವಾದ ಅಂತ ಹೇಳಿ ಮುಂದಿನ ಬರೋಂಥ ದಿವಸದಲ್ಲಿ ಎಲ್ಲರೂ ಇದೇ ಟೈಪ್ ಬ್ಲಡ್ ಕ್ಯಾಂಪ್ ಮಾಡಿ ಅವ್ರ ಹುಟ್ಟುಹಬ್ಬ ಆಚರಿಸ್ಬೇಕಂತ ಹೇಳಿ ನನ್ನೊಂದು ವಿನಂತಿ ಅದ. ಎಲ್ಲರಿಗೂ ನಮಸ್ಕಾರ.
ಈಶಾನ್ಯ ಕರ್ನಾಟಕ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರು ಗೆಲುವು ಸಾಧಿಸಿದ ಹಿನ್ನೆಲೆ ಅವರಿಗೆ ಅಭಿಮಾನಿ ಬಳಗದ ವತಿಯಿಂದ ಬಂಧು ಮಿತ್ರರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಅವರ ಸ್ವನಿವಾಸಕ್ಕೆ ತೆರಳಿ ಸನ್ಮಾನಿಸಿ ಶುಭ ಕೋರಿದರು. ಕಾಂಗ್ರೆಸ್ನ ಚಂದ್ರಶೇಖರ್ ಪಾಟೀಲ್ ಅವರು ಪ್ರಥಮ ಹಾಗೂ ದ್ವಿತೀಯ ಪ್ರಶಾಸ್ತ್ರದ ಮತ ಎಣಿಕೆಯಲ್ಲಿ 47,472 ಮತಗಳನ್ನು ಪಡೆದು 4,856 ಮತಗಳ ಅಂತರದಿಂದ ಗೆಲುವು ಸಾಧಿಸುವ ಮೂಲಕ ಪುನರಾಯ್ಕೆಯಾಗಿದ್ದಾರೆ. ಸನ್ಮಾನ ಸ್ವೀಕರಿಸಿ ಚಂದ್ರಶೇಖರ್ ಪಾಟೀಲ್ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆ ಮುಖ್ಯವಾಗಿ ಈ ಬಾರಿ ಬಹಳ ಸಹಕಾರಿಯಾಗಿದೆ. ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಒಗ್ಗಟ್ಟಾಗಿ ನನ್ನ ಪರ ಕೆಲಸ ಮಾಡದಿದ್ದರಿಂದ ಗೆಲುವು ಸಾಧ್ಯವಾಗಿದೆ. ಹಾಗಾಗಿ ಎರಡನೇ ಅವಧಿಗೆ ಜನಸೇವೆಗೆ ಅವಕಾಶ ಕಲ್ಪಿಸಿದ ಎಲ್ಲಾ ಪದವೀಧರರಿಗೂ ಕೃತಜ್ಞತೆ ಸಲ್ಲಿಸಿದರು. ಪದವೀಧರರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ, ಅವರುಗಳ ನಾನಾ ಬೇಡಿಕೆ ಈಡೇರಿಕೆಗಾಗಿ ಶ್ರಮ ಪಡುವುದಾಗಿ, ಮುಖ್ಯವಾಗಿ 371J ಅನುಷ್ಠಾನಕ್ಕೆ ಹಾಗೂ ಹಳೆ ಪಿಂಚಣಿ ಯೋಜನೆ ಮರುಜಾರಿ ಸೇರಿದಂತೆ ಪದವೀಧರರ ಏಳಿಗೆಗಾಗಿ ಸರ್ಕಾರದ ಮೇಲೆ ಒತ್ತಡ ಹೇರಿ ಪ್ರಗತಿ ಮಾಡುವುದಾಗಿ ಭರವಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಭೀಮರಾವ್ ಪಾಟೀಲ್, ಅಭಿಷೇಕ್ ಪಾಟೀಲ್ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇನ್ನಿತರರು ಇದ್ದರು.
ಇದು ಕಲ್ಯಾಣ ಕರ್ನಾಟಕ ಎಲ್ಲ ಪದವೀಧರ ಶಿಕ್ಷಕರ ಗೆಲುವು. ತಮಗೆಲ್ಲ ಗೊತ್ತಿದ್ದಂಗೆ 2018ರಲ್ಲಿ ನಾನು ಮೊದಲನೇ ಚುನಾವಣೆಯಲ್ಲಿ ವಿಜಯ ಆದ. ಆವಾಗ 321 ಮತವನ್ನು ತಗೊಂಡು ಗೆದ್ದಿದ್ದೆ ನಾನು. ಈ ಸರ್ತಿ 5,500 ಮತವನ್ನು ತಗೊಂಡು ಗೆದ್ದಿದ್ದೀನಿ. 2018ರಲ್ಲಿ ನಾನು ಅವಾಗ BJP government ಇತ್ತು. ಇವಾಗ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ, ಇವಾಗ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಜಿಯವರು 371 ಜಾರಿ ಮಾಡಿಕೂಡಲೇ 10 ವರ್ಷದಲ್ಲಿ ದಶಕಾಲದಲ್ಲಿ ಒಂದು ತಾವು ನೋಡ್ತಾ ಇದ್ದೀರಿ ಎಷ್ಟು ಡೆವಲಪ್ಮೆಂಟ್ ಆಗಿದೆ. ಅದೇ ಒಂದು ಕಾರಣದಿಂದ ಇವತ್ತು ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕದ 8 ಮಂತ್ರಿಗಳು, 26 MLAಗಳು, ex-MLAಗಳು, ex minister, ex-MLC ಮತ್ತೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಸೇರಿ ಒಕ್ಕಟ್ಟಾಗಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ನಾನು ಒಂದು ಐತಿಹಾಸಿಕ ವಿಜಯವನ್ನು ಬಾರಿಸಿದ್ದೀನಿ. ಯಾಕಂದರೆ ಇದು ಒಂದು ಕಲ್ಯಾಣ ಕರ್ನಾಟಕ, ಇದು ಪದವೀಧರ ಕ್ಷೇತ್ರದಲ್ಲಿ ಎರಡನೇ ಬಾರಿ ಗೆಲ್ಲಬೇಕಾದ್ರೆ ಇದು ಭಾಳ ಕಷ್ಟದ ಕೆಲಸ ಇದೆ. ಎಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡಿದ್ದಾರೆ ಅಂಥೇಳಿ ನಾನು ವಿಜಯ ಸಾಧಿಸಿದ್ದೀನಿ. ಬೇಕಾಗಲ್ದವ್ರು ಏನಾದರೂ ಎಬ್ಬಿಸ್ತಾರೆ ಹಣ ಬಳದಲ್ಲಿ, ಅವ್ರಿಗೆ ಬೇಕಾಗಿರಲ್ಲ ಏನಾದರೂ ಎಬ್ಬಿಸ್ತಾರೆ. ಬಟ್ ನಾನು ಕೆಲಸ ಮಾಡಿದ್ದೀನಿ. ಸಾಕಷ್ಟು ಪದವೀಧರ ಮತ್ತು ಶಿಕ್ಷಕರದನ್ನು ನಾನು ಮುಂದೆ ಬರೋಂಥ ದಿನದಲ್ಲಿ ಇನ್ನೂ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೀನಿ. ಎಲ್ಲ ಇದು ಮಾಡಲ್ಲ. ನಾನು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ನಾನು ಗುಲ್ಬರ್ಗದಲ್ಲೇ MBBS ಮುಗಿಸಿದ್ದೀನಿ. ನಾನು ಪ್ರಾಕ್ಟೀಸ್ ಮಾಡಿಲ್ಲ. ನಾನು ನನ್ನದೇ ಸ್ವಂತದ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಆ ಇನ್ಸ್ಟಿಟ್ಯೂಷನ್ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಪ್ರಾಕ್ಟೀಸ್ ಮಾಡಿಲ್ಲ ಅಂತಂತ ಹೇಳಿದ್ದಾರೆ ಅವರು. ನಾನು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ನನಗೆ ಅವಕಾಶ ಸಿಗಲಿಲ್ಲ, ಯಾಕಂದರೆ ನನ್ನದೇ ಸ್ವಂತದ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಅದಕ್ಕಾಗಿ ಅದನ್ನು ನೋಡ್ಕೊಳ್ಳೋಕೆ ನಮ್ಮ ಮನೆಯಲ್ಲಿ ಯಾರೂ ಇರಲಿಲ್ಲ. ಅದಕ್ಕೆ ನಾನೇ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಅಲ್ಲ ನೋಡ್ರಿ, ಒಂದು ಈಗ ನಮ್ಮ ತಂದೆಯವರು ದಿವಂತ ಬಸವರಾಜ್ ಪಾಟೀಲು, ಈಗ ರಾಜಶೇಖರ್ ಪಾಟೀಲ್ ಇದ್ದಾರೆ, ನಾನಿದ್ದೀನಿ, ಭೀಮರಾವ್ ಪಾಟೀಲ್ ಇದ್ದಾರೆ. ನಾವು ಏನಾದರೂ ಜನರಿಗೆ ಸೇವೆ ಸಲ್ಲಿಸ್ತೀವಿ ಅಂಥೇಳಿ ಐದೈದು ಸರ್ತಿ ಆರಾರು ಸರ್ತಿ ಗೆಲ್ಲಿಸ್ತಾ ಇದ್ದಾರಲ್ಲ. ನಮ್ಮ ತಂದೆಯವರು 4 ಸರ್ತಿ MLA, 3 ಸರ್ತಿ MLC, Rajashekhar Patil ಅವರು 4 ಸರ್ತಿ MLA, ನಾನು 2ನೇ ಸರ್ತಿ. ಕುಟುಂಬ ರಾಜಕೀಯ ಅಂದ್ರೆ ಈಗ ಮತ್ತೆಲ್ಲ ಏನಾದರೂ ಸೇವೆ ಸಲ್ಲಿಸ್ತಿದ್ದೇವೆ. ಯಾಕಂದರೆ ಈಗ ಡಾಕ್ಟ್ರ್ ಮಕ್ಕಳು ಡಾಕ್ಟ್ರ್ ಆಗ್ತಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೆ, ಮತ್ತು ನಾವು ಪಾಲಿಟಿಷಿಯನ್ ಮಕ್ಕಳು ಪಾಲಿಟಿಷಿಯನ್ ಯಾಕೆ ಆಗ್ಬಾರ್ದು? ಹೌದಿಲ್ಲ? ಜನರ ಸೇವೆ ಸಲ್ಲಿಸ್ತಿದ್ದೀವಿ, ಸುಮಾರು ಕಷ್ಟಪಡ್ತಾ ಇದ್ದೀವಿ. ಹಾಗಾಗಿ ಈಗ ಮುಂದೆ ಬರೋಂಥ ದಿನದಲ್ಲಿ ನಾನು ಈಗ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ ಆಡಳಿತದಲ್ಲಿ, ಸಾಕಷ್ಟು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೇನೆ. ಆಗಿಲ್ಲ, ಜನರು ನನ್ನ ಹತ್ರ ಬರ್ಲಿಕ್ಕಾಗಿಲ್ಲ 2 ವರ್ಷ. ಅದಾದ ನಂತರ ಈಗ ನಮ್ಮ ಕರ್ನಾಟಕದಲ್ಲಿದೆ. ಈಗ ಆದಷ್ಟು ಈ ನಮ್ಮ ಗೌರ್ಮೆಂಟ್ ಇದೆ, ನಾನು ಆದಷ್ಟು ಕೆಲಸ ಮಾಡಿ ನನ್ನ ಜನರು, ಯಾಕಂದರೆ ಇವತ್ತು ನನಗೆ 2ನೇ ಸರ್ತಿ ಜನರು ಗೆಲ್ಲಿಸಿದಾರೆ ಅಂದ್ರೆ ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ. ಅವ್ರ ಜೊತೆ ಅವರಿಗೆ ನಾನು ಚಿರನುರಿ ಆಗಿ ಸೇವೆ ಸಲ್ಲಿಸ್ತೀನಿ ಅಂಥೇಳಿ ಮಧ್ಯಾಹ್ನ ಹತ್ರ ಹೇಳ್ಬೋದು. ನಮ್ಮ ಹತ್ರಕ್ಕೆ ಎಲ್ಲ ಬಂದಿದ್ದಾರಲ್ಲ ಇವಾಗ ನೋಡಿ, ಎಲ್ಲ ಮಿನಿಸ್ಟರ್ ಅವ್ರವ್ರ ಏರಿಯಾದಲ್ಲಿ MLAಗಳು ಸಾಕಷ್ಟು ಈ ನಮ್ಮಲ್ಲಿ ಗುಲ್ಬರ್ಗ, ಬೀದರ್ ಎಲ್ಲ ಫಂಕ್ಷನ್ ಮಾಡಿದ್ದಾರೆ. ಬಟ್ BJP ಥರ ನಮ್ಮದೇ ಕ್ಯಾಂಪೇನಿಂಗ್ ಬೇರೆ, ಅವ್ರದ್ದೇ ಕ್ಯಾಂಪೇನಿಂಗ್ ಬೇರೆ. ಹಾಗಾಗಿ ತಾವು ನೋಡ್ತಾ ಇದ್ರಲ್ಲ, ನಮ್ಮಲ್ಲೂ ಎಲ್ಲ ಕಡೆ ಹಳ್ಳಿ ಹಳ್ಳಿ ನಮ್ಮ, ಯಾಕಂದರೆ ಈ ಕಲ್ಯಾಣ ಕರ್ನಾಟಕದಲ್ಲಿ 41 ತಾಲೂಕು ಬರುತ್ತೆ. ಹಾಗಾಗಿ ನಮ್ಮ ಹತ್ರ ಎಲ್ಲ ಜನರು ಕೂಡಿ BJPಗಿಂತ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಒಕ್ಕಟ್ಟಾಗಿ. ಹಾಗಾಗಿ ನಾನು ವಿಜಯ ಸಾಧಿಸಿದ್ದೀನಿ.
ಬೀದರ್ ನಗರದಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸಿ ಅವಶ್ಯಕತೆಗಿಂತ ಹೆಚ್ಚಿನ ಸೀಟ್ ಹಾಕುತ್ತಿದ್ದ ಆಟೋ ಚಾಲಕರಿಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಇಂದು ಬೆಳಗ್ಗೆಯಿಂದ ಪೆಳ್ಳಿಗಿಳಿದ ಸಂಚಾರಿ ಪೊಲೀಸರು ಅವಶ್ಯಕತೆಗಿಂತ ಹೆಚ್ಚಿನ ಸೀಟ್ ಹಾಕಿ ಸಂಚಾರ ಮಾಡುತ್ತಿದ್ದ ಆಟೋಗಳನ್ನ ತಡೆದು ಹೆಚ್ಚುವರಿ ಸೀಟ್ಗಳನ್ನು ಬಿಚ್ಚಿದ್ದಾರೆ. ನಗರದ ಹರಳಿಯ ಚೌಕ್, ಬಸವೇಶ್ವರ ಚೌಕ್ ಸೇರಿದಂತೆ ಪ್ರಮುಖ ವೃತ್ತದಲ್ಲಿ ಕಾರ್ಯಾಚರಣೆ ನಡೆಸಿದ ಸಂಚಾರಿ ಪೊಲೀಸರು ಅಗತ್ಯಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರನ್ನ ಕರೆದೊಯ್ಯುತ್ತಿದ್ದ ಆಟೋಗಳನ್ನು ಪರಿಶೀಲನೆ ನಡೆಸಿ ಸ್ಪಾನರ್ ಹಿಡಿದು ಸೀಟ್ ಬಿಚ್ಚಿದ್ದಾರೆ. ಹೆಚ್ಚುವರಿ ಲಾಭ ಪಡೆಯುವ ಉದ್ದೇಶದಿಂದ ಆಟೋ ಚಾಲಕರು ಹೆಚ್ಚುವರಿಗಾಗಿ ಡ್ರೈವರ್ ಪಕ್ಕದಲ್ಲಿ ಸೀಟ್ ಅಳವಡಿಸಿ ಬೇಕಾಬಿಟ್ಟಿಯಾಗಿ ಆಟೋ ಓಡಿಸುತ್ತಿದ್ದರು. ಅಂತಹ ಆಟೋ ಚಾಲಕರಿಗೆ ಬಿಸಿ ಮುಟ್ಟಿಸಿದ ಪೊಲೀಸರು ಇನ್ನು ಮುಂದೆ ಆಟೋಗಳಲ್ಲಿ ಮೂವರು ಪ್ರಯಾಣಿಕರಿಗಿಂತ ಹೆಚ್ಚುವರಿ ಪ್ರಯಾಣಿಕರನ್ನ ಕರೆದೊಯ್ಯದಂತೆ ಸೂಚನೆ ನೀಡಿ ಸಂಚಾರಿ ನಿಯಮ ಪಾಲಿಸುವಂತೆ ತಿಳಿಸಿದ್ದಾರೆ.
ಮೂರನೇ ಬಾರಿ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕರಿಸಿದ ಹಿನ್ನೆಲೆ ಚಿತ್ತಾಪುರ ತಾಲೂಕಿನ ಸುಗರ್ ಎನ್ ಗ್ರಾಮದಲ್ಲಿ ಬಿಜೆಪಿ ಮಂಡಲದ ಸದಸ್ಯರು ಹಾಗೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದರು. ಗ್ರಾಮದ ಸೇವಲಾಲ್ ಮಹಾರಾಜ್ ಚೌಕದಿಂದ ಮತ್ತು ಬಾಬು ಜಗಜೀವನ್ ರಾಮ್ ಅವರ ಚೌಕದಿಂದ ರಸ್ತೆಯ ಮೂಲಕ ಕನಕದಾಸ್ ಸಂಗೊಳ್ಳಿ ರಾಯಣ್ಣ ಚೌಕ್ನ ರಸ್ತೆಯಿಂದ ಹನುಮಾನ್ ದೇವಸ್ಥಾನದ ಮೂಲಕ ಊರಾಗಸೆಯಿಂದ ಗ್ರಾಮ ಪ್ರವೇಶಿಸಿ ಶ್ರೀ ಧಾವಮ್ಮ ದೇವಸ್ಥಾನದ ಮುಂದುಗಡೆಯ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಕಾಲ್ನಡಿಗೆಯಲ್ಲಿ ಹೆಜ್ಜೆ ಹಾಕುತ್ತಾ ಬಂದು ದ್ಯಾವಮ್ಮ ದೇವಸ್ಥಾನದ ಎದುರುಗಡೆಯಲ್ಲಿ ಪಟಾಕಿ ಸಿಡಿಸುವ ಮೂಲಕ ಸಂಭ್ರಮದಿಂದ ಆಚರಿಸಲಾಯಿತು. ನರೇಂದ್ರ ಮೋದಿ ಕೈಜಿ ಬಿವೈ ವಿಜಯೇಂದ್ರ ಯಡಿಯೂರಪ್ಪನವರಿಗೆ ಜಯಘೋಷಣೆ ಹಾಕುತ್ತಾ ಪಟಾಕಿ ಸಿಡಿಸುತ್ತಾ ಸಿಹಿ ತಿಂಡಿ ತಿನಿಸುಗಳು ಹಂಚುವ ಮೂಲಕ ಸಂಭ್ರಮಿಸಲಾಯಿತು. ಈ ಸಂದರ್ಭಗಳಲ್ಲಿ ಶ್ರೀ ಶರಣಗೌಡ ಪಾಟೀಲ್ ಬೆನಕನಹಳ್ಳಿ ಸುಗರ್ ಎನ್ ಬಿಜೆಪಿಯ ಹಿರಿಯ ಮುಖಂಡರು ಮತ್ತು ಮಹೇಶ್ ಪಾಟೀಲ್ ಸುಗರ್ ಎನ್ ಬಿಜೆಪಿಯ ಹಿರಿಯ ಮುಖಂಡರು, ಶ್ರೀ ಭೀಮರೆಡ್ಡಿ ಗೌಡ ಕುರಳ್ ಸುಗರ್ ಎನ್ ಬಿಜೆಪಿಯ ಯುವ ನಾಯಕರು ಮತ್ತು ಶರಣಗೌಡ ವಕೀಲರು ಸುಗರ್ ಎನ್, ಬಸವಗೌಡ ಮಾಲಿಕ್ ಪಾಟೀಲ್, ಬಸವರಾಜ್ ಹಡಪದ ಸುಗರ್ ಎನ್, ಸುಖದೇವ ಚೌಹಾಣ್, ಶಿವಕುಮಾರ್ ಹೂಗರ್ ಅವರು ಸೇರಿದಂತೆ ಅನೇಕ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸಿದರು.
9ನೇ ತಾರೀಕು ನಮ್ಮ ಭಾರತ ದೇಶದ ನೂತನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮೂರನೇ ಸಲ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅದೇ ರೀತಿಯಾಗಿ ತನ್ನ ಸಹೋದ್ಯೋಗಿಗಳನ್ನು ಎಲ್ಲ ಸಣ್ಣ ಪುಟ್ಟ ಪಕ್ಷಗಳನ್ನು ತೆಕ್ಕೆಗೆ ತೆಗೆದುಕೊಂಡು ಒಂದು ಹಡಗಿನಲ್ಲಿ ಕೂಡಿಸಿಕೊಂಡು ಇವತ್ತು ಭಾರತ ದೇಶವನ್ನು ಮುನ್ನಡೆಸುತ್ತಿದ್ದಾರೆ. ಅವರ ಸಂಕಲ್ಪ ಇದೆ, ನಮ್ಮ ಇಡೀ ಭಾರತ ದೇಶ ಮೂರನೇ ಸ್ಥಾನಕ್ಕೆ ತಂದು ನಿಲ್ಲಿಸಬೇಕೆಂಬುದು ಒಂದೊಂದು ಸಂಕಲ್ಪ ಇತ್ತು. ಈ ಸಂಕಲ್ಪ ಈಡೇರೋದು NDA ಪಕ್ಷದಿಂದ.
NDA ಪಕ್ಷಕ್ಕೆ ನಾವು ಎಷ್ಟು ಹೊಗಳಿದ್ರೆ ಕಮ್ಮಿ ಆದ. ಇವತ್ತು ಭಾರತ ದೇಶ ಒಗ್ಗೂಡಿಸಿ ಎಲ್ಲರನ್ನೂ ತೆಕ್ಕೆಗೆ ತೆಗೆದುಕೊಂಡು ಆಳುವಂಥ ನಮ್ಮ ನರೇಂದ್ರ ಮೋದಿಜಿಯವರಿಗೆ ಜಯವಾಗಲೆಂದು ನಾವು ಎಲ್ಲ ಮತದಾರರು ಹಾರೈಸುತ್ತೇವೆ. ಅದೇ ರೀತಿಯಾಗಿ ನಮ್ಮ ಸೂಗೂರು ಗ್ರಾಮದ ಸನ್ಮಾನ್ಯ ಶ್ರೀ ಶರಣಗೌಡ ಬೆಂಕನಹಳ್ಳಿಯವರು, ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಭೀಮರೆಡ್ಡಿಗೌಡ ಕುರಾಳವರು, ಮಹೇಶ್ ಗೌಡ ಬಿ ಪಾಟೀಲ್ ಸೂಗೂರವರು, ಅದೇ ರೀತಿಯಾಗಿ ಶರಣಗೌಡ ವಿ ಪಾಟೀಲರು, ಬಸ್ಸುಗೌಡ ಮಾಲಿ ಪಾಟೀಲರು, ಸಿದ್ದುಗೌಡ ಕುರಾಳವರು, ಅದೇ ರೀತಿಯಾಗಿ ಇನ್ನಿತರರು ಎಲ್ಲರೂ ಕಾರ್ಯಕರ್ತರು, ರಾಜೇಂದ್ರ ನಾಯ್ಕೋಡಿ ಅವರು, ಹನುಮಂತ ನಾಯ್ಕೋಡಿ ಅವರು, ಶಮ್ಮಗೌಂಡಿಯವರು, ಬಸವರಾಜ್ ಹಡಪದವರು ಹಾಗೂ ಕಲಬುರಗಿ ಜಿಲ್ಲೆಯ ಕರ್ನಾಟಕ ರಾಜ್ಯ ಹಸಿರು ಸೇನೆ ರೈತ ಜಿಲ್ಲಾ ಗೌರವಾಧ್ಯಕ್ಷರಾಗಿ ಇವತ್ತಿನ ದಿವಸ ನಮ್ಮ ನರೇಂದ್ರ ಮೋದಿಯವರಿಗೆ ಹೆಮ್ಮೆ ಪಡುವಂತಾಗಿದೆ. ಅವರ ಸಲುವಾಗಿ ನಾವು ಶಪಥ ಮಾಡಿದಂಥ ಶಪಥ ಇವತ್ತು ಎಲ್ಲ ಮತದಾರರು ಬಹಳ ಹುಮ್ಮಸ್ಸಿನಿಂದ ಸೂಗೂರು ಗ್ರಾಮದಲ್ಲಿ ಪಟಾಕಿಯನ್ನು ಸಿಡಿಸಿ ಹರ್ಷೋದ್ಗಾರವನ್ನು ವ್ಯಕ್ತಪಡಿಸಿದ್ದಾರೆ. ಜೈ ಹಿಂದ್, ಜೈ ಭಾರತ್.
ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಅರಂಜಂಬಗ ಗ್ರಾಮದಲ್ಲಿ ಹಾರ್ಕೂಡ ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ 656ನೇ ತುಲಾಭಾರ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಗ್ರಾಮದ ಎಲ್ಲ ಸದ್ಭಕ್ತರು ಹಾಗೂ ನೂರಾರು ಮಹಿಳೆಯರು ಕುಂಭಕಳಸದೊಂದಿಗೆ ಮೆರವಣಿಗೆಯ ಮುಖಾಂತರ ಶ್ರೀ ವೀರಭದ್ರೇಶ್ವರ ದೇವಾಲಯದವರೆಗೆ ಬರಮಾಡಿಕೊಂಡರು. ಅದಾದ ನಂತರ ಸ್ವಾಮೀಜಿಗೆ ತುಲಾಭಾರ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮದ ಹಿರಿಯರು, ಮಹಿಳೆಯರು ಹಾಗೂ ಮಕ್ಕಳು ಭಾಗವಹಿಸಿದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.